私たちはこのように私いた なるほど。

ಎಲೆಕ್ಷನ್ ಮುಂಚಿ ಒಂದು ಕಲೂರು ಮುಖಾಮಿಗೆ ನಾವು ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇಬೇಕ ಹಾಗೆ ರಾಜ್ಯ ಕಾಂಗ್ರೆಸ್ ಕಾರ್ಯಕ್ರಮ ರಾಜ್ಯಕ್ಕೆ ಒಳ್ಳೆ ನೆಮ್ಮದಿ ಎಲ್ಲ ಸಿಗುವೆ ಅಂತ ಹೇಳಿ ಐದು ಗ್ಯಾರಂಟಿಗಳನ್ನು ಕೂಡ ರಾಜ್ಯದ ಜನತೆಗೆ ಹಚ್ಚುವಂತ ಒಂದು ಭಾಗ್ಯ ಸಿಗ್ಲಿಲ್ಲ ಆ ತಾಯಿ ಅವಕಾಶ ಮಾಡ್ತಿದ್ದಾರೆ ಅದಕ್ಕೆ ಕುಟುಂಬ ಸಮೇತ ಇವತ್ತು ಬಂದಿದೆ ನಮ್ಮ ಗಣಪತಿಗೂ ಕೂಡ ಬರ್ತೀನಿ ಅಂತ ಹೇಳಿದ್ದೆ ಆಮೇಲೆ ಇವತ್ತು ಮುರುಡೇಶ್ವರದಲ್ಲಿ ನಮ್ಮ ಮೀನುಗಾರರ ಒಂದು ಕಾರ್ಯಕ್ರಮ ಇದೆ ಸಮಾವೇಶ ಇದೆ

ಮಾಡೋ ಪ್ರಯತ್ನ ಮಾಡಿದ್ದೇವೆ ಪದ ಪದ ಎಕ್ಸಿಟ್ ಪೋಲ್ ಬಗ್ಗೆ ಏನಿರ್ತದೆ ಎಲ್ಲ ಆ ಕಡೆಲ್ಲೂ ದೇವರನ್ನು ಒಳ್ಳೆಯದು ಮಾಡ್ತೇವೆ ಅಂತ ಒಂದು ಆತ್ಮವಿಶ್ವಾಸ ಸಮೀಕ್ಷೆ ಒಂದು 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 ಹೇಳ್ತಿದೆ ಏನಾದರೂ ಆ ಕಡೆ ಕನಾಗ್ತದ ಹಾಗೆ ಇರ್ತದೆ ಕರ್ನಾಟಕದಲ್ಲೂ ಸಮೀಕ್ಷೆ ಕೊಟ್ಟಿದ್ರು ಅಲ್ಲೂ ಸಮೀಕ್ಷೆ ಕೊಟ್ಟಿದ್ರು ಕೊಟ್ಟಿದ್ದರು ಹರಿಯಾಣ ಏನಾಯಿತು ಸಮೀಕ್ಷೆ ನನಗೆ ಸಮೀಕ್ಷೆ ಬಗ್ಗೆ ನಮಗೆ ಯಾವತ್ತೂ ಇದೆ ನಾವು ಸಿಸ್ಟಮೇ ಬೇರುತ್ತೆ ಸಮೀಕ್ಷೆ ಕಟ್ಕೊಂಡು ನಾವು ರಾಜಕಾರಣ ಮಾಡ್ಲಿಕ್ಕೆ ಆಗುತ್ತೆ ಜನರ ಹೃದಯ ಯಾರ ಗೆದ್ದಿರ್ತಾರೆ ಜನರು ಯಾರು ವಿಶ್ವಾಸ ಇರ್ತಾರೆ ಗೌಪ್ಯ ಮತದಾನದ ಮಂಡಳಿಯ ಬಗ್ಗೆ ನಾವು ಮಾತು ಕೊಟ್ಟಿದ್ದೋ ದೇವ್ರಿಗೆ ಮಾತು ಕೊಟ್ಟಿದ್ದೋ ಎಲೆಕ್ಷನ್ ಟೈಮ್ ಬಂದಿದೆ ಇಲ್ಲಿಗೆ ಆಗ ಅವ್ರಿಗೆ ಮಾತು ಕೊಟ್ಟಿದ್ದೋ ಮಾತು ಪ್ರಕಾರ ಕೆಲವು ದಿನಗಳ ಕಾಲ ನೋಡ್ರಿ ಯಾವ ದೇವ್ರ ನಿಧಿಲ್ಲಿ ಹೇಳ್ತಾ ಇದೀನಿ ಸರ್ಕಾರದ ಪ್ರತಿನಿಧಿಯಾಗಿ ಹೇಳ್ತಾ ಇದೀನಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಯಾಗಿ ಹೇಳ್ತಾ ಇದೀನಿ ಆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಅಧ್ಯಕ್ಷಿ ಯಾವ ಬಿ ಪಿ ಎಲ್ ಹರ್ರು ಕೂಡ ಅನ್ಯಾಯ ಆಗಲಿಕ್ಕೆ ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷ ಬಿಡೋದಿಲ್ಲ ನಾವು ಆಗಲೇ ನಮ್ಮ ಮಂತ್ರಿಗಳಿಗೆ ಹೇಳಿದ್ದೇವೆ ಯಾರ್ಯಾರು ಕಾರ್ಡ್ ವಜಾ ಮಾಡ್ತಾ ಇದೀವಿ ಅದನ್ನೆಲ್ಲ ಪಟ್ಟಿನ ನೀವು ಕೊಡಬೇಕು ಯಾರು ಹರ್ ಅದನ್ನೆಲ್ಲ ಸರಿ ಮಾಡಿ ಅವ್ರದ್ದೆಲ್ಲ ಮರು ಅರ್ಜಿ ಹಾಕಬೇಕು ಅಂತ ನಾವು ಹೇಳಿದ್ದೇವೆ ಅದಕ್ಕೆ ನಮ್ಮ ಐದು ಗ್ಯಾರಂಟಿಗಳ ಪ್ರತಿಯೊಂದು ತಾಲೂಕಿನಲ್ಲೂ ಸಮಿತಿ ಇದೆ ರಚನೆ ಮಾಡಿದೀವಿ ರಾಜ್ಯ ಮಟ್ಟದ ಸಮಿತಿ ಇದೆ ಅವರೆಲ್ಲ ಕೂಡ ಅದನ್ನ ಉಸ್ತುವಾರಿ ಮಾಡಿ ನ್ಯಾಯವನ್ನ ಕೊಡುವಂಥ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಎರಡೂ ಸೇರಿ ಮಾಡ್ತಾರೆ ಯಾರು ಭಯ ಮಾಡ್ಬೇಕಾಗಿಲ್ಲ ವಿರೋಧ ಪಾಲ್ಕರ್ಗಿರೋ ಕೆಲಸ ಏನಾದ್ರೂ ಮಾತಾಡ್ಬೇಕಲ್ಲೂ ದಾರಿಯನ್ನು ನೋಡಿದ್ರೆ ಕಾಡಿನಲ್ಲಿ ಅವಿತಿರೋರಿಗೆ ಎಲ್ಲರಿಗೂ ಶರಣಾಗಿ ಅಂತ ಹೇಳಿ ಅಪೀಲ್ ಮಾಡ್ತಾ ಇದ್ದಾರೆ ಪೊಲೀಸ್ ಕೆಲಸ ಪೊಲೀಸ್ ಮಾಡ್ತಾರೆ ಪೊಲೀಸ್ ಇಲಾಖೆ ಮಂತ್ರಿ ಪರಮೇಶ್ವರ್ ಅವ್ರ ಕೆಲಸ ಅವ್ರು ಮಾಡ್ತಾರೆ ನಾನು ನನ್ನ ಕೆಲಸ ಮಾಡ್ತೀನಿ ಅವ್ರ ಡ್ಯೂಟಿ ನಮ್ಮ ರಕ್ಷಣೆ ಮಾಡಬೇಕಾದ್ರು ಡ್ಯೂಟಿ ಕೇರಳ ಕರ್ನಾಟಕ ಇವೆಲ್ಲ ಕೆಲವೆಲ್ಲ ಗೋಷ್ಠಿಗಳೆಲ್ಲ ಮಾಡಿತ್ತು ಅದನ್ನು ಮುಖ್ಯಮಂತ್ರಿಗಳೆಲ್ಲ ತಿಳಿಸಿದ್ದಾರೆ ಸೊ ಪೊಲೀಸವರು ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ ಅದ್ರ ಬಗ್ಗೆ ಇದು ಕೇಂದ್ರ ಸರ್ಕಾರ ನಬಾರ್ಡ್ ಸಾಲವನ್ನು ಐವತ್ತೆಂಟು ಪರ್ಸೆಂಟ್ ಕಡಿತ ಮಾಡಿದೆ ಈ ಬಗ್ಗೆ ಇವತ್ತು ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿದ್ದಾರೆ ನಮ್ಮ ನಂದಿನಿ ಹಾಲ್ನ ಮಾರ್ಕೆಟ್ ಮಾಡಲಿಕ್ಕೆ ಹೋಗಿದ್ದಾರೆ ಅದ್ರ ಜೊತೆಗೆ ನಮ್ಮ ಫೈನಾನ್ಸ್ ಮಿನಿಸ್ಟ್ರಿಗೆ ಕೂಡ ಭೇಟಿ ಬಗ್ಗೆ ಸಮಯ ಕೇಳಿದ್ದಾರೆ ಅದರ ಬಗ್ಗೆ ಕೂಡ ನ್ಯಾಯ ಒದಗಿಸ್ಕೊಡ್ಬೇಕು ಕರ್ನಾಟಕದಲ್ಲಿ ಅನ್ಯಾಯ ಆಗ್ತಾ ಇದೆ ನಬಾರ್ಡ್ ಸಾಲದ ಬಗ್ಗೆ ಅಂತ ನಾವು ಕೇಳ್ತೀವಿ ಇದರಿಂದ ರೈತರಿಗೆ ಯಾರು ಇನ್ನ ಗ್ಯಾರಂಟಿ ಹತ್ತು ವರ್ಷ ಇರ್ತದೆ ನಾವೇ ಅಧಿಕಾರದಲ್ಲಿ ಇನ್ನ ಮೂರು ವರ್ಷ ಆದ್ಮೇಲೆ ಇರ್ತೀವಿ ಇನ್ನ ಎಂಟು ವರ್ಷನೂ ಇರ್ತದೆ ರೋಡ್ ಬಗ್ಗೆ ಸರ್ ಕೊಲ್ಲೂರಿ ಬರುವ ರಸ್ತೆ ಬಗ್ಗೆ ತುಂಬಾ ಹೇಳ್ತಾ ಇದ್ದಾರೆ